ದಿನದ ಇಪ್ಪತ್ನಾಲ್ಕು ಗಂಟೆಯು ಅನ್ನದಾಸೋಹ ನೀಡುವಂಥ ಏಕೈಕ ಪುಣ್ಯಕ್ಷೇತ್ರ. ವರ್ಷದ ಮುನ್ನೂರ ಅರವತ್ತೈದು ದಿನ ಇಪ್ಪತ್ನಾಲ್ಕು ಗಂಟೆಯು ಅನ್ನದಾಸೋಹ ಮಾಡಿ Guinness record, India book of record, Asia book of ರೆಕಾರ್ಡ್ನಲ್ಲಿ ಸ್ಥಾನಗಿಟ್ಟಿಸಿಕೊಂಡಿರುವಂಥ ಒಂದು ಪುಣ್ಯಕ್ಷೇತ್ರ. ನಿತ್ಯವೂ ಸಮಯ ನಿಗದಿ ಇಲ್ಲದಂತೆ ಅನ್ನದಾಸೋಹ ನೀಡುತ್ತಾ ಇರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ದಿನದ ಇಪ್ಪತ್ನಾಲ್ಕು ಗಂಟೆ ಹದಿನೈದು ಸಾವಿರ ಭಕ್ತರಿಗೆ ಹೆಚ್ಚಿನದಾಗಿ ತುಪ್ಪದೂಟ ಹಾಕಿ ಗಿನ್ನಿಸ್ ರೆಕಾರ್ಡ್ ಮಾಡಿರುವಂತಹ ಅನ್ನದಾಸೋಹದಲ್ಲಿ ಎರಡನೇ ಧರ್ಮಸ್ಥಳವೆನ್ನಿಸುವಂತಹ ಒಂದು ಪುಣ್ಯಕ್ಷೇತ್ರ ಇದು. ಹಾಗಾದರೆ ಯಾವುದು ಈ ಪುಣ್ಯಕ್ಷೇತ್ರ, ಇದರ ಮಹಿಮೆ ಏನು, ಇಲ್ಲಿ ನಡೆಯುವಂತಹ ಅನ್ನದಾಸೋಹದ ವ್ಯವಸ್ಥೆ ಹೇಗಿದೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನದಾಸೋಹ, ಹದಿನೈದು ಸಾವಿರ ಜನ ಬಂದರೂ ಸಹ ತುಪ್ಪದ ಊಟ, ಪ್ರತಿನಿತ್ಯ ಹದಿನೈದು ಸಾವಿರಕ್ಕೂ ಹೆಚ್ಚು ಭಕ್ತರಿಗೆ ತುಪ್ಪದ ಊಟ ಹೇಗೆ ಸಾಧ್ಯ? ಇದು ಈ ಪುಣ್ಯಕ್ಷೇತ್ರದ ಮಹಿಮೆ. ಹಾಗಾದರೆ ಇದು ಹೇಗೆ ಸಾಧ್ಯ? ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾಗಿರುವಂತಹ ಧರ್ಮಸ್ಥಳ, ತಿರುಪತಿ, ಕೊಲ್ಲೂರು, ಹೊರನಾಡು ಇಲ್ಲಿ ತುಪ್ಪದ ಊಟವನ್ನು ಹಾಕೋದಿಲ್ಲ. ಆದ್ರೆ ಇಲ್ಲಿ ಎಲ್ಲರಿಗೂ ತುಪ್ಪದ ಊಟವನ್ನು ಹಾಕ್ತಾರೆ. ಪ್ರತಿನಿತ್ಯ ಹಳ್ಳಿಗಾಡಿನಿಂದ ದೇವಸ್ಥಾನಕ್ಕೆ ಸಾವಿರಾರು ದೇವ ಭಕ್ತಾದಿಗಳು ಬರುವಂತಹದ್ದು, ದೂರದಿಂದ ಬರ್ತಾರೆ. ಬಂದವರು ಹಸಿದು ಹೋಗಬಾರದು ಅನ್ನೋ ಒಂದು ಕಾರಣದಿಂದ ಈ ರೀತಿಯ ಪ್ರಸಾದ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು ಈ ದೇವಸ್ಥಾನದವರು. ಸೊ ಹಾಗಾದ್ರೆ ಈ ಪುಣ್ಯಕ್ಷೇತ್ರದ ಹೆಸರು ನಿಮ್ಗೆ ಗೊತ್ತಿದೆ ಆಲ್ರೆಡಿ, ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ನೋಡಿರ್ತೀರಾ. ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ, ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಇರುವಂತಹದ್ದೊಂದು ಪುಣ್ಯಕ್ಷೇತ್ರ ಇದು. ಸುಮಾರು ಅರವತ್ತು ಅಡಿ ಎತ್ತರದ ಹದಿನೆಂಟು ಕೈಗಳ ಐದು ಲೋಹದ ಚಾಮುಂಡೇಶ್ವರಿ ವಿಗ್ರಹಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರವು ಅಮ್ಮನವರ ಒಂದು ಮಹಿಮೆ ಮತ್ತು ನಿರಂತರ ಅನ್ನದಾಸೋಹದಿಂದ ಜನಪ್ರಿಯವಾಗಿರುವಂತಹದ್ದು. ತುಮಕೂರಿನ ಎಂಬತ್ತು ಕಿಲೋಮೀಟರ್ ಆಗುತ್ತೆ, ಬೆಂಗಳೂರಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಪ್ರದೇಶ ಗೌಡಗೆರೆ ಗ್ರಾಮ ಅಂತಕ್ಕಂಥ ಒಂದು ಇಡೀ ವಿಶ್ವಕ್ಕೆ ಹೆಸರಾಗಿರ್ತಕ್ಕಂತಹ ಒಂದು ಗ್ರಾಮವಾಗಿದೆ. ಈಗ ಇಲ್ಲಿನ ಅನ್ನದಾಸೋಹದ ಸೀಕ್ರೆಟ್ ಏನ್ ಗೊತ್ತಾ? ಬನ್ನಿ ಒಂದೊಂದಾಗಿ ತೋರಿಸ್ತೀನಿ, ವಿಡಿಯೋವನ್ನು ಸ್ಕಿಪ್ ಮಾಡ್ದಲೆ ನೋಡಿ.
ಅನ್ನದಾನ ಮಹಾದಾನ, ಅನ್ನ ಹಾಕಿದ ಮನೆ ಕೆಡೋದಿಲ್ಲ. ಭಕ್ತ ಮಹಾಶಯರಿಗೆ ತಾವು ಇಚ್ಛಿಸಿದಂತೆ ದಿನ ತಮ್ಮ ಊಟದ ಹಬ್ಬ ಆಗಿರ್ಬೋದು, ವಿವಾಹ ವಾರ್ಷಿಕೋತ್ಸವ ಆಗಿರ್ಬೋದು, ವಿಶೇಷ ದಿನಗಳಲ್ಲಿ ನೀವು ಸಹ ಅನ್ನದಾಸೋಹಕ್ಕೆ ಸಹಕರಿಸಬಹುದು. ನಿಮ್ಮ ಹೆಸರಲ್ಲಿ ಒಂದು ದಿನದ ಅನ್ನದಾಸೋಹವನ್ನು ಸಹ ಮಾಡಬಹುದು. ಒಂದು ದಿನಕ್ಕೆ ಎರಡೂವರೆ ಸಾವಿರ ಅಷ್ಟೇ. ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡಿಸ್ಬೇಕು ಅಂದ್ರೆ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳಾಗಬೇಕು ಅಂದ್ರೆ ಐದು ಸಾವಿರ, ಶಾಶ್ವತ ವರ್ಷದ ಸೇವೆಗಳಲ್ಲಿ ಐವತ್ತು ಸಾವಿರ, ಹತ್ತು ವರ್ಷಕ್ಕೊಂದ್ಸಲಿ ಮಾಡಬೇಕು ಅಂದ್ರೆ ಇಪ್ಪತ್ತೈದು ಸಾವಿರ, ಪ್ರತಿ ವರ್ಷದಲ್ಲಿ ಪ್ರತಿ ವರ್ಷಕ್ಕೆ ಒಂದು ತಿಂಗಳಲ್ಲಿ ಒಂದು ದಿನ ಮಾಡಬೇಕು ಅಂದ್ರೆ ಹತ್ತು ಸಾವಿರ. ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಅನ್ನದಾನದ ಸೇವೆಯನ್ನ ಮಾಡ್ತಾ ಇರ್ ಮಾಡ್ತಾ ಇರ್ತಕ್ಕಂಥ ನಾವು ನೋಡ್ತಾ ಇದೀವಿ. ಸೊ ಇಲ್ಲಿ ಭಕ್ತಾದಿಗಳೆಲ್ಲ ಕೊಟ್ಟಿರ್ತಕ್ಕಂಥ ಒಂದು ಅಕ್ಕಿಯನ್ನ ನಾವು ನೋಡ್ತಾ ಇರ್ತಕ್ಕಂಥದ್ದು. ಸೊ ನೀವೇ ಒಂದು ಚೀಲ ಆಗ್ಬೋದು, ಒಂದು ಕೆಜಿ ಆಗ್ಬೋದು, ಅಥವಾ ಎರಡು ಚೀಲ ಆಗ್ಬೋದು, ಎಷ್ಟು ಬೇಕಾದ್ರೂ ಕೊಡ್ಬೋದು.
ಅನ್ನದಾಸೋಹಕ್ಕೆ ಭಕ್ತರು ಸಹಕರಿಸುವಂತಹದ್ದೇ ದೊಡ್ಡ ಸೀಕ್ರೆಟ್ ಇಲ್ಲಿ. ಭಕ್ತಾದಿಗಳು ತಾವು ಇಷ್ಟಪಟ್ಟಂತೆ, ಸಂಕಲ್ಪ ಪಟ್ಟಂತೆ ತಾವು ಕೊಟ್ಟಂತಹ ಒಂದು ಕಾಣಿಕೆ ಏನಿದೆ ಅದು ದವಸ ಧಾನ್ಯದ ರೂಪದಲ್ಲಾಗ್ಬೋದು, ಅಕ್ಕಿ, ಬೇಳೆ, ಕಾಳು, ತರಕಾರಿ ಯಾವ್ದ್ರಲ್ಲಾಗ್ಬೋದು, ಅದನ್ನ ನೀವು ಕಾಣಿಕೆ ರೂಪದಲ್ಲಿ ಕೊಡ್ಬೋದು. ನೋಡಿ, ಇಲ್ಲಿ ಕೊಡ್ತಾ ಇದ್ದಾರೆ, ಒಂದು ಚೀಲ ಅಕ್ಕಿಯನ್ನ ಕೊಟ್ಟು ಅದನ್ನ ರಶೀತಿಯನ್ನ ಪಡ್ಕೊಂತಾ ಇದ್ದಾರೆ. ಸೊ ಆ ರಶೀತಿ ಮುಖಾಂತರ ನೀವು ತಗೊಂಡು ಹೋದ್ರೆ ನಿಮ್ಗೆ ಪ್ರಸಾದದ ವ್ಯವಸ್ಥೆಯನ್ನು ಸಹ ಕೊಡುವಂತದ್ದಾಗುತ್ತೆ. ಇದೇ ಈ ಭಕ್ತರೇ ಈ ಅನ್ನ ಅನ್ನ ಪ್ರಸಾದದ ಒಂದು ದೊಡ್ಡ ಸೀಕ್ರೆಟು. ಇವರು ನೀಡುವಂತಹ ಈ ದವಸ ಧಾನ್ಯಗಳಿಂದ ಪ್ರತಿನಿತ್ಯ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನದಾಸೋಹ ನಡೀತಾ ಇರ್ತಕ್ಕಂಥದ್ದು ಈ ಕ್ಷೇತ್ರದಲ್ಲಿ. ಈ ನಿಟ್ಟಿನಲ್ಲಿ ಒಂದು ಚೀಲ, ಒಂದು ಕೆ ಜಿ, ಎರಡು ಚೀಲ ಈ ರೀತಿ ಎಷ್ಟು ಬೇಕಾದ್ರೂ ಕೊಡ್ಬೋದು. ಕಾಳು, ತರಕಾರಿ, ಸೊಪ್ಪು ಏನ್ ಬೇಕಾದ್ರೂ ಕೊಡ್ಬೋದು. ಭಕ್ತರ ಸಂಕಲ್ಪದಿಂದ ನಮ್ಮಂತೆಯೇ ಎಲ್ಲರೂ ಊಟ ಮಾಡಲಿ ಅಂತ ತಾವು ಈ ಒಂದು ಸಹಾಯ ಹಸ್ತದ ರೂಪದಲ್ಲಿ ಅಕ್ಕಿ, ಬೆಲ್ಲ, ತರಕಾರಿ ಎಲ್ಲವನ್ನ ಕೊಡ್ಬೋದು.
ಇಲ್ಲಿ ಹೇಳ್ತಾರೆ, ಒಂದು ಪ್ರತೀತಿ ಇದೆ, ಒಂದು ಇಡೀ ಅಕ್ಕಿಯನ್ನ ಕೊಟ್ರೆ ನಿಮ್ಮ ನಿಮ್ಗೆ ಇಷ್ಟಾರ್ಥ ಸಿದ್ಧಿಗಳೆಲ್ಲ ಫಲಿಸ್ತವೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಸೊ ಅದರಿಂದ ಒಂದು ಕೆಜಿ, ಹತ್ತು ಕೆಜಿ, ಐದು ಕೆಜಿ ಎಷ್ಟು ಬೇಕಾದ್ರೂ ಸಹ ಅಕ್ಕಿಯನ್ನ ನೀವು ಕೊಟ್ಟು ನೀವು ಅದಕ್ಕೆ ಕೃತಾರ್ಥರಾಗುವಂಥದ್ದಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಳವಾಗಿರ್ತಕ್ಕಂಥದ್ದು ಈ ಗೌಡಗೆರೆ.
ನಾವು ಅನ್ನದಾಸೋಹಕ್ಕೆ ಅಕ್ಕಿ ಕೊಡಬೇಕು ಅಂದ್ಕೊಂಡ್ರೆ ನಾವು ಮನೆಯಿಂದ ತಗೊಂಡು ಹೋಗ್ಬೇಕಾ, ಒಂದ್ ಚೀಲ ಹೊತ್ಕೊಂಡು ಹೋಗ್ಬೇಕಾ ಅಂತ ಏನಿಲ್ಲ. ಸೊ ಅಲ್ಲೇ ಮಾರಾಟ ಮಳಿಗೆ ಇದೆ ನೋಡಿ, ಅಲ್ಲೇ ದೇವಸ್ಥಾನದ ಎಂಟ್ರೆನ್ಸ್ ನಲ್ಲೇ ಅಕ್ಕಿ ಮಾರಾಟ ಕೇಂದ್ರ ಇದೆ. ಸೊ ನೀವು ಅವರನ್ನ ಕಾಂಟ್ಯಾಕ್ಟ್ ಮಾಡ್ರಿ, ಅಲ್ಲಿ ಚೀಲಗಳನ್ನ ನಿಮ್ಗೆ ದುಡ್ಡಿಗೆ ಕೊಡ್ತಾರೆ, ಅವನ್ನ ತಗೊಂಡೋಗಿ ಅಲ್ಲಿ ದಾನದ ರೂಪದಲ್ಲಿ ಕೊಡಬಹುದು. ದೇವಸ್ಥಾನದ ಬಲಭಾಗದಲ್ಲಿ ಅನ್ನ ಪ್ರಸಾದ ನಿಲಯ ಇದೆ, ಬನ್ನಿ ಅಲ್ಲಿಗೆ ಹೋಗೋಣ.
ನೋಡಿ, ಇಲ್ಲಿ ಅನ್ನದಾನ ಸೇವೆಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಭಕ್ತರು ನೀಡಿದಂತಹ ಒಂದಿಷ್ಟು ಕಾಳುಗಳಾಗ್ಬೋದು, ಬಾಳೆಕಾಯಿ ಆಗ್ಬೋದು, ತರಕಾರಿ ಆಗ್ಬೋದು, ಅಕ್ಕಿ ಆಗ್ಬೋದು, ಎಲ್ಲವನ್ನ ಇಲ್ಲಿ ಶೇಖರಣೆ ಮಾಡಿದ್ದಾರೆ. ಸೊ ನೋಡಿ, ಇದರಿಂದ ಅವರು ನೀಡುವಂತಹ ಒಂದಿಷ್ಟು ಭಕ್ತಾದಿಗಳು ನೀಡುವಂತಹ ಒಂದು ಸೇವೆ ಏನಾಗ್ತಾ ಇದೆ, ಇಲ್ಲಿ ಪ್ರತಿನಿತ್ಯನೂ ಸಹ ಅನ್ನದಾನವನ್ನು ಮಾಡೋದಕ್ಕೆ ಅವಕಾಶ ಆಗ್ತಾ ಇರ್ತಕ್ಕಂಥದ್ದು. ನೋಡಿ, ಸಾವಿರಾರು ನೂರಾರು ಚೀಲ ಅಕ್ಕಿಯನ್ನ ಇಲ್ಲಿ ಲಾಟ್ ಹಾಕಿರ್ತಕ್ಕಂಥದ್ದು ಭಕ್ತರಲ್ಲಿ ಕೊಟ್ಟು ಚೀಟಿಯನ್ನು ಬರೆಸ್ತಾ ಇದ್ರಲ್ಲ, ಸೊ ಅದು ನೋಡಿ ಇಲ್ಲೆಲ್ಲದು ರೆಡಿ ಆಗ್ತಾ ಇದೆ. ಅನ್ನಕ್ಕೆ ಸಂಬಂಧಪಟ್ಟ ತರಕಾರಿಗಳು ಎಲ್ಲವನ್ನ ಎಲ್ಲ ಅರೇಂಜ್ ಮಾಡಿದ್ದಾರೆ.
ಇಪ್ಪತ್ನಾಲ್ಕು ಗಂಟೆನೂ ಪ್ರಸಾದದ ವ್ಯವಸ್ಥೆ ಆಗ್ಬೇಕು ಅಂದ್ರೆ ಅದರ ಸಿದ್ಧತೆಗಳು ಬಹಳ ಚೆನ್ನಾಗಿರ್ಬೇಕು. ನೋಡ್ತಾ ಇದ್ರೆ ಅಲ್ಲಿ ಹೆಣ್ಣು ಮಕ್ಕಳು ಎಲ್ಲ ಸಿದ್ಧತೆಯಲ್ಲಿ ತೊಡಗಿರ್ತಕ್ಕಂಥದ್ದು, ತರಕಾರಿಯನ್ನ ಕಟ್ ಮಾಡ್ತಾರೆ, ಅಕ್ಕಿಯನ್ನ ಮಾಡ್ತಾರೆ, ಎಲ್ಲ ನೀಟ್ ಮಾಡ್ತಕ್ಕಂಥದ್ದು. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಇದರಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥದ್ದು ಒಂದು ವಿಶೇಷ. ನಮ್ಮ ಸಂಸ್ಕೃತಿಯನ್ನ ಇದು ಎತ್ತಿ ಹಿಡಿಯುತ್ತೆ. ಅಡುಗೆ ಎಂದ ಮೇಲೆ ಮಹಿಳೆಯರ ಕೈಯೇ ಮುಂದಿರಬೇಕು. ಈ ಅನ್ನದಾಸೋಹದ ಸೀಕ್ರೆಟ್ ಈ ಮಹಿಳೆಯರು.
ಪ್ರತಿನಿತ್ಯನೂ ಸಹ ಅನ್ನದಾನ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಗೌಡಗೆರೆ ಕ್ಷೇತ್ರದಲ್ಲಿ ನೋಡ್ತಾ ಇದ್ದೀರ ನೀವು. ದಿನನಿತ್ಯ ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಒಂದು ಟೈಮಲ್ಲಿ ನೀವು ಇಲ್ಲಿ ಅನ್ನದಾನ ಸೇವೆಯನ್ನು ನೋಡ್ಬೋದು. ಅದಕ್ಕೆ ಸಾಕ್ಷಿಯಾಗಿ ನಿಂತಿರ್ತಕ್ಕಂಥದ್ದು ಈ ಒಲೆಗಳು. ಎಂದೂ ಆರದಂತಹ ಈ ಒಂದು ಒಲೆಗಳು ಸೌದೆ ಒಲೆಯಿಂದ ಅಡುಗೆಯನ್ನು ಮಾಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಇಲ್ಲೆಲ್ಲದೂ ಸಹ ವ್ಯವಸ್ಥೆಯನ್ನು ಆಗ್ತಾ ಇರ್ತಕ್ಕಂಥ ಏನು ನೀವು ಪಾಯಸ, ಅನ್ನ ಎಲ್ಲದ ಭಕ್ಷ್ಯ ಭೋಜನಗಳ ಪ್ರಸಾದ ವ್ಯವಸ್ಥೆ ಆಗುತ್ತಲ್ಲ, ಇದರಿಂದನೇ ಸಾಧ್ಯ ಆಗ್ತಾ ಇರ್ತಕ್ಕಂಥದ್ದು.
ವರ್ಷದ ಮುನ್ನೂರ ಅರವತ್ತೈದು ದಿನನೂ ಈ ಒಲೆಗಳು ಆರೋದಿಲ್ಲ. ಅದಕ್ಕೆ ಗಿನ್ನಿಸ್ ರೆಕಾರ್ಡ್ಗೆ ಸೇರಿರ್ತಕ್ಕಂಥದ್ದು. ನೋಡ್ತಾ ಇದ್ರೆ ಇಲ್ಲಿ ಪಾಯಸ, ಬೂಂದಿ, ಅನ್ನ, ಸಾಂಬಾರ್, ತುಪ್ಪ ಎಲ್ಲದನ್ನ ತಯಾರು ಮಾಡುವಂತಹ ಒಂದು ಅಡಿಗೆ ಮನೆ ಅಂತ ಹೇಳ್ಬೋದು. ಇದನ್ನು ಪ್ರಸಾದದ ನಿಲಯ. ಸೊ ಇಲ್ಲಿ ಎಂದು ಒಲದ ಆರೆಗಳು ಎಲ್ಲ ಸೌದೆ ಒಲೆಯಿಂದನೇ ಮಾಡ್ತಾರೆ. ಇಲ್ಲಿ ಯಾವುದೇ ಗ್ಯಾಸ್ ಅನ್ನ ಬಳಸೋದಿಲ್ಲ. ನೋಡ್ತಾ ಇರ್ಬೋದು, ಎಲ್ಲ ಸೌದೆ ಒಲೆಗಳಿಂದ ಸೌದೆಗಳನ್ನ ಕೊಂಡು ತಂದು ಅನ್ನವನ್ನ ಆಗುವುದು, ಸಾಂಬಾರ್ ಆಗ್ಬೋದು, ಎಷ್ಟು ಜನಕ್ಕೆ ಒಂದು ಒಂದೂವರೆ ಲಕ್ಷ ಜನಗಳಿಗೆ ಬೇಕಾದ್ರೂ ಊಟವನ್ನ ತಯಾರಿಸಿಕೊಡುವಂತ ಒಂದು ಸಿದ್ಧತೆಗಳು ಇಲ್ಲಿ ಯಥಾ ಪ್ರಕಾರವಾಗಿ ನಡೀತವೆ. ಭೀಮನ ಅಮಾವಾಸ್ಯೆ ಆಗ್ಬೋದು, ಸಂಕ್ರಾಂತಿ ಆಗ್ಬೋದು, ಶಿವರಾತ್ರಿ ಆಗ್ಬೋದು, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ಲಕ್ಷಗಟ್ಟಲೆ ಜನಗಳು ಬರ್ತಾರೆ ಈ ಒಂದು ಪುಣ್ಯಕ್ಷೇತ್ರಕ್ಕೆ. ಎಷ್ಟೇ ಭಕ್ತರು ಬಂದ್ರು ಎಲ್ಲರಿಗೂ ಈ ಸೌದೆ ಒಲೆಗಳಿಂದ ಅನ್ನವನ್ನ ತಯಾರಿಸ್ತಾರೆ, ಸಾಂಬಾರನ್ನ ತಯಾರಿಸ್ತಾರೆ. ಸೊ ನೋಡ್ತಾ ಇರ್ಬೋದು, ಈ ಕೈಗಳೇ ಇಲ್ಲಿನ ದೊಡ್ಡ ಸೀಕ್ರೆಟ್. ಅನ್ನದಾನ ಇಪ್ಪತ್ನಾಲ್ಕು ಗಂಟೆ ಅನ್ನದಾನ ನಡೆಯೋದಕ್ಕೆ ಈ ಕೈಗಳು, ಈ ಒಲೆಗಳು, ಈ ಊಟವನ್ನ ಬಡಿಸುವಂತ ಹೆಣ್ಣು ಮಕ್ಕಳೇ ಇಲ್ಲಿನ ದೊಡ್ಡ ಸೀಕ್ರೆಟು ಈ ಅನ್ನದಾಸೋಹಕ್ಕೆ. ಐದು ವರ್ಷದ ಹಿಂದೆ ಕೇವಲ ಒಂದು ಮೂರ್ ಸಾವಿರ ನಾಲ್ಕು ಸಾವಿರ ಜನ ಬರ್ತಕ್ಕಂಥದ್ದು. ಆದ್ರೆ ಈಗ ದಿನನಿತ್ಯ ಹತ್ತರಿಂದ ಹದಿನೈದು ಸಾವಿರ ಭಕ್ತರು ಬರ್ತಾರೆ. ಇವ್ರಿಗೆಲ್ಲರಿಗೂ ಅನ್ನ ಅನ್ನ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಸೊ ಎಲ್ಲಿಂದನೋ ಬಂದಿರ್ತಾರೆ, ಯಾವುದೋ ಊರಿಂದ ಬಂದಿರ್ತಾರೆ. ದೇವರ ದರ್ಶನ ಮಾಡಿ ಉಪವಾಸ ಹೋಗುವಂಥದ್ದು ಊರು ಲೇಟ್ ಆಗುತ್ತೆ. ಸೊ ಅದರಿಂದ ಈ ವ್ಯವಸ್ಥೆಯನ್ನ ಇಲ್ಲಿನ ಧರ್ಮಾಧಿಕಾರಿಗಳು ಮಾಡಿರ್ತಕ್ಕಂಥ ನೋಡ್ತಾ ಇದೀವಿ. ಅಲ್ಲ ಅನ್ನ ಮಾಡೋದಕ್ಕೆ ಎಷ್ಟೊಂದು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ. ಚಾಮುಂಡಿ ತಾಯಿ ಆಶೀರ್ವಾದ, ಬಸಪ್ಪನ ಆಶೀರ್ವಾದದಿಂದ ಇಷ್ಟೆಲ್ಲ ಅನ್ನದಾಸೋಹ ನಡೀತಾ ಇದೆ. ಹಾಗೆ ಪ್ರತಿನಿತ್ಯನೂ ಏಳು ಗಂಟೆಗೆ ತಿಂಡಿ ವ್ಯವಸ್ಥೆ ಇರುತ್ತೆ. ಏಳು ದಿನ ಏಳು ತರದ ತಿಂಡಿಗಳನ್ನ ಮಾಡ್ತಾರೆ. ಉಪ್ಪಿಟ್ಟು, ಚಿತ್ರಾನ್ನ, ಕೇಸರಿ ಬಾತು, ಇಂಥವು ಪಲಾವು. ಅದರಿಂದ ಬೇಗ ಬಂದಂಥವ್ರು ಯಾರು ಹೋಟೆಲ್ಗೆ ಹೋಗ್ಬೇಡಿ, ಇಲ್ಲೇ ಊಟದ ಸೇವೆ ಮತ್ತೆ ತಿಂಡಿಯ ಸೇವೆ ಎರಡನ್ನ ಮಾಡ್ಕೊಳ್ಳಿ. ಪ್ರತಿನಿತ್ಯನೂ ಸಹ ಬೂಂದಿ, ಪಾಯಸ, ಅನ್ನ, ತುಪ್ಪ ಸಾವಿರಾರು ಜನಕ್ಕೂ ಸಹ ಎಷ್ಟನ ಬರ್ಲಿ, ಹತ್ತರಿಂದ ಹದಿನೈದು ಸಾವಿರ ಜನ ಬರ್ಲಿ, ಲಕ್ಷ ಜನ ಬರ್ಲಿ, ತುಪ್ಪವನ್ನ ಕಂಪಲ್ಸರಿ ಹಾಕ್ತಾರೆ. ಅದು ಬಿಟ್ರೆ ಮಜ್ಜಿಗೆ, ರಸಂ ಪ್ರತಿನಿತ್ಯದ ಊಟದಲ್ಲಿ ಇದು ಇದ್ದೇ ಇರುತ್ತೆ. ಯಾರು ಸಹ ದಾಸೋಹವನ್ನ ಮಿಸ್ ಮಾಡ್ಕೊಂಡು ಹೋಗ್ಬೇಡಿ. ಆ ಪ್ರಸಾದದ ವ್ಯವಸ್ಥೆಯನ್ನ ಸ್ವೀಕರಿಸಿ ಹೋಗ್ಬೇಕು. ಪ್ರತಿನಿತ್ಯ ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಎರಡೂ ಸಹ ಈ ಕ್ಷೇತ್ರದಲ್ಲಿ ದೊರೀತಾ ಇದೆ. ಒಂದು ಸಾವಿರ ಮಂದಿ ಒಂದೇ ಬಾರಿಗೆ ಕುಳಿತು ಪ್ರಸಾದವನ್ನ ಸ್ವೀಕರಿಸುವಂತ ಏಕೈಕ ಜಾಗ ಒಂದು ಪ್ರಸಾದದ ನಿಲಯವನ್ನು ಅವರು ಮಾಡಿರ್ತಕ್ಕಂಥದ್ದು. ಅದನ್ನೂ ಹೆಚ್ಚಾಗಿ ಜನಗಳು ಬಂದ್ರೆ ಸರದಿ ಸಾಲಿನಲ್ಲಿ ಒಂದು ಬಂದು ಪ್ರಸಾದವನ್ನ ಸ್ವೀಕರಿಸುವಂತದ್ದು ಏನ್ ಬೊಫೆ ಸಿಸ್ಟಮ್ ಅಂತೀವಲ್ಲ, ಅದನ್ನು ಸಹ ಮಾಡ್ತಾರೆ. ಸೊ ಅದರಿಂದ ಈ ಒಂದು ಕ್ಷೇತ್ರವನ್ನ ಅನ್ನದಾಸೋಹದಲ್ಲಿ ಎರಡನೇ ಧರ್ಮಸ್ಥಳ ಎಂದರೆ ತಪ್ಪಾಗಲಾರದು. ಈ ಒಂದು ಪುಣ್ಯಕ್ಷೇತ್ರವನ್ನ ಅಂತ ಮಹಿಮೆ ಇಲ್ಲಿ ನಡೀತಾ ಇದೆ ಪ್ರತಿನಿತ್ಯನೂ ಸಹ. ಇಲ್ಲಿನ ಅನ್ನದಾಸೋಹಕ್ಕೆ ಭಕ್ತರು ನೀಡುವಂತಹ ಸಹಾಯ ಹಸ್ತನೇ ದೊಡ್ಡ ಸೀಕ್ರೆಟು. ಯಾಕೆ ಅಂದ್ರೆ ದಿನನಿತ್ಯ ತುಪ್ಪದ ಊಟವನ್ನು ಹಾಕ್ಬೇಕು. ಇವ್ರದ್ದು ಯಾವುದೇ ರೀತಿಯಾಗಿರ್ತಕ್ಕಂಥ ಗೋಶಾಲೆಗಳಿಲ್ಲ, ಗೋವುಗಳಿಲ್ಲ. ಆದರೂ ದಿನನಿತ್ಯದ ತುಪ್ಪದ ಊಟ ಹಾಕ್ಬೇಕು ಅಂದ್ರೆ ಸುಮ್ಮನೆ ಅಲ್ಲ. ಸೊ ಅಂಥದನ್ನ ಮಾಡ್ತಾ ಇದ್ದಾರೆ. ಆ ಶಕ್ತಿ ಆ ದೇವರು ಅವ್ರಿಗೆ ಕೊಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲಿ ಅವರು ಭಕ್ತರು ನೀಡುವಂತ ಕಾಳುಗಳು, ಅಕ್ಕಿಗಳು, ದವಸ ಧಾನ್ಯಗಳೆಲ್ಲವನ್ನ ಸ್ವೀಕರಿಸಿ ಈ ವ್ಯವಸ್ಥೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ದಿನನಿತ್ಯ ಪಾಯಸ ಮಾಡ್ತಾರೆ, ಬೆಲ್ಲದ ಪಾಯಸ ಮಾಡ್ತಾರೆ. ಬೆಲ್ಲದ ಪಾಯಸ ಮಾಡ್ತಾರಲ್ಲ, ಅದಕ್ಕೆ ಆಲೆ ಮನೆಯವರು ಬೆಲ್ಲವನ್ನ ದಾನ ಮಾಡ್ತಾರೆ ಅಂತಕ್ಕಂಥದ್ದು ಹೇಳ್ತಾರೆ. ನೋಡಿ, ಅಲ್ಲಿ ತುಪ್ಪವನ್ನ ಹಾಕ್ತಾ ಇದ್ದಾರೆ ಎಲ್ಲರಿಗೂ. ಸೊ ಈ ನಿಟ್ಟಿನಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ದಾಸೋಹದ ವ್ಯವಸ್ಥೆ ಇಲ್ಲಿ ಪ್ರತಿನಿತ್ಯ ನಡೀತಾ ಇದೆ. ಈ ಕ್ಷೇತ್ರದಲ್ಲಿ ಪ್ರಸಾದಕ್ಕಾಗ್ಲಿ ದೇವರ ದರ್ಶನಕ್ಕಾಗ್ಲಿ ಯಾವುದೇ ದುಡ್ಡಿಲ್ಲ. ಕೆಲವು ದೇವಸ್ಥಾನಗಳಲ್ಲಿ ಮಾಡ್ತಾರಲ್ಲ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು, ಐನೂರು ಅಂತ ಸ್ಪೆಷಲ್ ಎಂಟ್ರಿ, ಆ ತರದ ಯಾವುದೇ ಫೀಸ್ಗಳು ಇಲ್ಲಿ ಇಲ್ಲ. ಇಲ್ಲಿ ಎಲ್ಲರಿಗೂ ಧರ್ಮ ದರ್ಶನ ಎಲ್ಲರಿಗೂ ಫ್ರೀ ಆಗಿ ಇರುತ್ತೆ. ಸೊ ಅದರಿಂದ ಎಲ್ಲರೂ ಸಮಾನರು ಅನ್ನೋ ಒಂದು ದೃಷ್ಟಿಯಿಂದ ಈ ಪುಣ್ಯಕ್ಷೇತ್ರದಲ್ಲಿ ಆಗ್ತಾ ಇರತಕ್ಕಂಥದ್ದು. ಇಲ್ಲಿ ಊಟ ಬಡಿಸುವವರು ಸಹ ಹೆಣ್ಣು ಮಕ್ಕಳು. ಇದು ನಮ್ಮ ಸಂಸ್ಕೃತಿಯ ಸಂಕೇತ. ಪ್ರತಿ ಮನೆಯಲ್ಲೂ ಹೆಣ್ಣು ಮಕ್ಕಳು ಹೇಗೆ ಅಡಿಗೆ ಮಾಡಿ ಊಟ ಬಡಿಸ್ತಾರೋ ಅದೇ ಆ ನಿಟ್ಟಿನಲ್ಲಿ ಒಂದು ಸಂಸ್ಕೃತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ದೇವಸ್ಥಾನಕ್ಕೆ ಒಂದು ವಿಶೇಷ ಗೌರವ ಪ್ರಶಸ್ತಿಗಳೆಲ್ಲ ಬಂದಿದಾವೆ. ಅನ್ನದಾಸೋಹದಲ್ಲಿ ಧರ್ಮಸ್ಥಳವನ್ನ ಬಿಟ್ಟರೆ ನಿರಂತರವಾಗಿ ಅನ್ನದಾಸೋಹ ಈ ಕ್ಷೇತ್ರದಲ್ಲಿ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ಸಹ ನೋಡಿದ್ದು. ಈ ಸೇವೆಯನ್ನ ಪರಿಗಣಿಸಿ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅವರು ಬಂದು ಈ ಸೇವೆಯನ್ನ ಗುರುತಿಸಿ ಈ ಪ್ರಶಸ್ತಿಯನ್ನ ಕೊಟ್ಟು ಹೋಗಿದ್ದಾರೆ. ಇದು ದಾಸೋಹಕ್ಕೆ ಸಿಕ್ಕಂತ ಅಪರೂಪದ ಪ್ರಶಸ್ತಿ, ದೇವಸ್ಥಾನದ ದಾಸೋಹಕ್ಕೆ ಸಿಕ್ಕಂತ ಅಪರೂಪದ ಪ್ರಶಸ್ತಿ ಇದು. ಸರ್ಕಾರಗಳು ಕರ್ನಾಟಕ ರತ್ನ ಹೇಗೆ ಕೊಡ್ತವೋ ಹಾಗೆ ಮಾಧ್ಯಮದವರು ಬಂದು ಈ ಧರ್ಮದರ್ಶಿಯವರಿಗೆ ದಾಸೋಹ ರತ್ನ ಪ್ರಶಸ್ತಿಯನ್ನ ಕೊಟ್ಟು ಸಹ ಗೌರವಿಸಿರ್ತಕ್ಕಂಥದ್ದು. ಇಲ್ಲಿ ನಡೆಯುವಂತಹ ಮುನ್ನೂರ ಅರವತ್ತೈದು ದಿನದ ದಾಸೋಹ ವ್ಯವಸ್ಥೆಯನ್ನ ನೋಡಿ ಗೌರವ ಸಲ್ಲಿಸಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರುವುದು. ಸೊ ಹೀಗೆ ಇಪ್ಪತ್ನಾಲ್ಕು ಗಂಟೆಯೂ ದಾಸೋಹ ನೀಡುವಂತಹ ಒಂದು ಪುಣ್ಯ ಕ್ಷೇತ್ರವಾಗಿದೆ. ಗಿನ್ನಿಸ್ ರೆಕಾರ್ಡ್ ಮಾಡಿರ್ತಕ್ಕಂಥದ್ದು ಒಂದು ಸೀಕ್ರೆಟ್ಗಳು ಈ ರೀತಿ ಇದಾವೆ. ಸೊ ಇದು ಈ ಒಂದು ಪುಣ್ಯಕ್ಷೇತ್ರದ ಮಹಿಮೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.